One, two, three, start. ಇವಾಗ ಏನು ಆಡ್ತಾ ಇರೋದು? ಡೈಲಾಗ್ಸಾ? ಡೈಲಾಗ್ಸ್ ಹೇಳ್ತೀರಾ? ಜಗಳ ಆಡ್ಬಾರ್ದು. ಹಾಂ, RCB ಟೀಮಾ?
ನಂದು RCB team.
ಏ, ಜಗಳ ಆಡ್ಬಾರ್ದು ಇಲ್ಲಿ. ನಾನು ಏನು ಹೇಳಿದ್ದ?
RCB ఎవరెవరు ఉండేది?
ಏ ಏ, ಆಯ್ತು. ಸರಿ, ಡೈಲಾಗ್ಸ್ ಮಾತ್ರ ಹೇಳ್ರಿ, ಇಲ್ಲಿ ಏನು ಬೇಡ. ಹಾಂ, ಆಯ್ತು. ಏ, ಅವ್ನು ಚಿಕ್ಕವನಲ್ಲ.
ಶಿವಾಜಪ್ಪ ಕಬಾಬು, ಕೋಳಿ ಒದೆ ಖರಾಬು.
ಓಯ್, ಹೊಡೀರಿ ಹೊಡೀರಿ ಕ್ಲಾಪ್ಸಾ. ಹಾಂ.
Next dialogue.
Next ಹೇಳು.
RCB team ನೋಡು, ಕೊಹ್ಲಿ ಕತ್ತು ನೋಡು, ಡುಪ್ಲೆಸಿಸ್ ಕಿಕ್ ನೋಡು, ಮ್ಯಾಕ್ಸ್ವೆಲ್ ಸಿಕ್ಸ್ ನೋಡು. ಈ ಸಲ ಕಪ್ಪು ನಮ್ದೇ ಕಣೋ, ಈ ಸಲ ಕಪ್ಪು ನಮ್ದೇ ಕಣೋ. Bye bye.
ಏ, ಹೊಡಿ ಮಗ, ಹೊಡಿ ಮಗ. ನೆಕ್ಸ್ಟ್.
ఏ రా, చెప్పిస్తా రే.
ಏ ಭಾಸ್ಕರ, ಹೇಳು.
రా. ఓ తిక్కాపూరి అన్న.
ಏ, ಹೇಳ್ ಬಾ ಭಾಸ್ಕರ್. ಸ್ಕೂಲಲ್ಲಿ ಹಾಡು ಹಾಡು ಹೇಳ್ ಬಾ ನೀನು. ಸ್ಕೂಲಲ್ಲಿ ಹೇಳ್ಕೊಟ್ಟಿರೋ ಹಾಡು ಹೇಳ್ ಬಾ. ಏ ಬಾ ನೀನು, ಸ್ಕೂಲಲ್ಲಿ ಯಾರು ಹೇಳಿರೋ ಹಾಡು. ಏ ರಾ, ಬಮ್ಮ ನೀನು, ಹೇಳ್ ಬಾ ಕೊಡ್ಕ ಬಾ ಮಗ, ಬಾ. ಹೇಳ್ಮ, ಹೇಳು, ಹಾಡು ಹೇಳು.
ಏ ಗೋದಾಮಿ ಗಟ್ಟು
ನೋಡಿ ಹೆಂಗ್ ಸಪೋರ್ಟ್ ಮಾಡ್ತಾರೆ ಅವರಣ್ಣ.
ಏ ಕಮನ್ ಕಮನ್ ಬಾಸ್.
ಏಯ್, ನೀನು ಬಾಯಿ ಮುಚ್ಕೊ. ಹೇಳು, ಹೇಳಮ್ಮ ನೀನು, ನೀನು ಹೇಳು. ಹ್ಞೂ, ಹೇಳಲ್ಲ ನೀನು, ನಾಚಿಕೆನಾ? ಹಾಂ, ಅದಕ್ಕೆ ನಾಚಿಕೆ ಇರ್ಬಾರ್ತಾನೆ ಹೆಣ್ಮಕ್ಳಿಗೆ. ಹೇಳು.
ನಾಯಿ ಕಚ್ಚು
ಹಾಂ. ಕಚ್ಚುತ್ತೇನಾ? ಅಷ್ಟೇನಾ? ಬೇರೆ ಹೇಳು. ಅಯ್ಯೋ, ಹಾಂ, ಬಾರ ನೀನು, ಬಾರ.
ಹೋಗೋ
ಹೋಗೋ ತಿಮ್ಮಣ್ಣ. ಹಾಂ.
ಮಸ್ಕಿಟೋ ಸ್ಟ್ಯಾಂಡು ಜುಪ್ಪಕ ಗಂಡು.
ಏ, ಹೊಡಿ ಮಗ.
ಸ್ಟ್ಯಾಂಡು ಜುಪ್ಪಕ ಗಂಡು.
ನಮ್ಮ ಹಳ್ಳಿ ಮಕ್ಳು ನೋಡ್ಗುರು, ಏನ್ ಸ್ಟ್ರಾಂಗ್ ಇದಾರ. ಏ ಭಾಸ್ಕರ.
ನಾನ್ ತಿನ್ನೋ ಪಾನಿಪುರಿ ನಿಂಗೆ ಹಾಕೋ ತಿಕ್ಕಾಪುರಿ.
ಏ ಬಾ ನೀ.
ಸಿಂಗು ನಿಂಗೆ ಹಾಕೋ ಕಿಂಗು.
ಏ, ಏನ್ ಗುರು ಹಿಂಗವ್ರೆ? ಹಾ.
ಮಸಾಲ ಪುಡಿ.
ಹಾ. ಏನದು ಏನದು?
పికాక్ అనిందా బిడ్డ?
ಏ ಭಾಸ್ಕರ, ಹೇಳಲ್ಲ ನೀನಾ?
ఉండు, వంద చెప్పిస్తాను.
ಏ ಮನೋಜ, ಬಾ ಮನೋಜ, ಹೇಳು ಬಾ ಮನೋಜ. ಹಾ.
ಬಾತ್ರೂಮ್ ಅಲ್ಲಿ ಬಕೆಟ್, CSK wicket.
ಅಯ್ಯೋ, ಹಾ.
ನೀರಲ್ಲಿ ಹಾಕಿ. ಟೂತ್ ಪೇಸ್ಟ್ ಅಲ್ಲಿ ಉಪ್ಪು, RCB cup.
Oh my God.
JCB ಕಪ್ಪು RCB.
ಅಪ್ಪ, ಈ ಸ್ವಲ್ಪ ಹಿಂದೆ ಹೋಗಿ ಹೇಳ್ಬೇಕು. ಹಿಂದೆ ಹಿಂದೆ ಹೇಳ್ಬೇಕು, ಹಿಂದೆ ಹೋಗಿ. ಏನಿ?
ಅವಾಗ ಹೋಗ್ಲಿ, ಹೋಗ್ಲಿ.
ಅವಾಗ
ನಾಲ್ಕು ಸಿಂಗು ನಮ್ಮ ಹುಡುಗಿ.
ಏಯ್. ಓ ಓ ಪಿಕ.
ವೈಟು, ಹುಡುಗಿ ನಿಂಗ ವೈಟು.
ಏ, ಏನು ನೀನು ಹಿಂಗಿದ್ಯಾ? ನಮ್ಮ ಮನೋಜ ಇವಾಗ
ಪಿಯ ಪಿಯ.
ನಮ್ಮ ಮನೋಜ ಒಂದು ಡೈಲಾಗ್ ಹೇಳ್ತಾನೆ ಗುರು ಇವಾಗ. ಬಾ ಮನೋಜ, ಬೇಗ ಹೇಳ್ಬೇಕು. ಬರ್ತಾ ಬರ್ತಾ ಇದ್ದಾನಪ್ಪ. ಬಾಹುಬಲಿ ಬಂದ ನೋಡ್ರ.
ಫೈರ್ ತೆಗ್ಯೋದಲ್ಲ.
ಓ ಮೈ ಗಾಡ್. ಹಾ, ಬೇರೆ ಭಾಸ್ಕರ ಹೇಳಲ್ವೇನ ನೀನ? ಹೇಳಲ್ಲ ನೀನ್? ಹೇಳಲ್ಲ ಅಮ್ಮ?
ನಂದು
ಏ ಏ ನೋಡು, ನಮ್ಮ ಇವಾಗ ನಮ್ಮ ಬಾಣು ಬಂದ್ರು ನೋಡಿ.
ಭಾವನಾ.
ಭಾವನಾ.
ಕಾಫಿಯಲ್ಲಿ ಶುಗರು, ನಮ್ಮ ಹುಡುಗಿ ಫಿಗರ್.
ಏ ಹೊಡಿವಾಗ ಅಷ್ಟೇನಾ? ಹಾ.
ಬರ್ತಾ ಇದ್ದೀನಿ.
ಜ್ಞಾಪಕ ಮಾಡ್ತಾ ಇದ್ಯಾ? ನೋಡಿ ಗೈಸ್, ಅಲ್ಲಿ ಹೆಂಗ್ ಕಳ್ತನ ಮಾಡ್ತಾ ಇವ್ರು ನೋಡಿ ಗೈಸ್. ಆಹಾ ಆಹಾ. ಏಯ್, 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 ಏನದ?
ಕಲ್ತನ ಏನ್ಕ ಮಾಡ್ತಾ ಇದ್ದೀರಾ?
ಏಯ್, ಏಯ್. ಏ ಸರಿ ಬರ್ರಿ, ಏ ಬರ್ರಿ.
ಮಾಡ್ಕೊಂಡು.